ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಸುಮಾರು ಆರರಿಂದ ಏಳು ವರ್ಷದಿಂದ ಅಸಿಸ್ಟೆಂಟ್ ಕೊರಿಯೋಗ್ರಫರ್ ಆಗಿ ಕನ್ನಡ ಚಿತ್ರರಂಗದಲ್ಲಿ ಕೃಷಿ ಮಾಡಿ ಸದ್ಯಕ್ಕೆ ಒಂದು ಹೊಸ ಆಲ್ಬಮ್ ಸಾಂಗ್ ಮೂಲಕ ಒಂದು ಹೊಸ ತಂಡ ನಮ್ಮ ಮುಂದೆ ಬಂದಿದೆ. Magne ಅನ್ನುವಂತಹ ಈ ಒಂದು ಹಾಡನ್ನ ಇನ್ಫ್ಯಾಕ್ಟ್ ಧ್ರುವ ಸರ್ಜಾ ಅವರು ಕೂಡ ಮೆಚ್ಕೊಂಡಿದ್ದಾರೆ. ಸದ್ಯಕ್ಕೆ ಈ ಒಂದು ಟೀಮ್ ನಮ್ಮ ಜೊತೆಗಿದೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. ಫಸ್ಟ್ಲಿ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ಧ್ರುವ ಸರ್ಜಾ ಅವರು ಈ ಹಾಡನ್ನ ಬಹಳ ಮೆಚ್ಕೊಂಡಿದ್ದಾರೆ. ಸೊ ನೀವು Wallis Santhosh Santhosh ಅವರಾಗಿರಬಹುದು, ಜೊತೆಗೆ ಲಿರಿಸಿಸ್ಟ್ ಅವರು, ಜೊತೆಗೆ ಪ್ರೊಡಕ್ಷನ್ ಡಿಸೈನ್ ನೀವು, ಮತ್ತು ಮ್ಯೂಸಿಕ್ ಮಾಡಿರೋ ಎಲ್ಲರೂ ಇದ್ದೀರಾ. ಸೊ ಧ್ರುವ ಸರ್ಜಾ ಅವರ ಒಂದು ಮಾತುಗಳು ನಿಮಗೆ ಎಷ್ಟು ಹುರುಪನ್ನು ತಂತು, ಜೊತೆಗೆ ಈ ಒಂದು ಹಾಡು ಮಾಡೋದಕ್ಕೆ ಏನು ಇನ್ಸ್ಪೈರ್ ಆಗಿತ್ತು ನಿಮಗೆಲ್ಲ ಅಂತ?
ಸೊ ಇನ್ಸ್ಪೈರ್ ಅಂದರೆ ಇದು ನನ್ನದೇ ಓನ್ ಇನ್ಸ್ಪಿರೇನೆ. ಏನಂದರೆ ನಾನು ಒಳ್ಳೆ ನನ್ನ ಕಥೆಯಲ್ಲೇ ಒಂದು ಸಣ್ಣ ಪುಟ್ಟ ಪಾತ್ರ ಇದು. ಸೊ ನನ್ನ ಲೈಫಲ್ಲಿ ನಡೆದಿದ್ದು ಒಂದು ಕತೆ, ಸ್ಟೋರಿ ಅಷ್ಟೇ, ಸ್ಮಾಲ್ ಸೈಡಲ್ಲಿ. ಅದರಿಂದ ಓಕೆ, ಜೀವನದಲ್ಲಿ ಈ ಥರ ಆಗುತ್ತಲ್ಲ, ಸೊ ಜನ ಈ ಥರ ಅಂದರೆ ತುಂಬ ಜನ ಕುಗ್ಗಿಸ್ತಾರೆ. ಸೊ ಒಂದು ಸಹಾಯ ಮಾಡಿರ್ಬೋದು, ಸಮಥಿಂಗ್ ಏನೇ ಮಾಡಿದ್ರು ಎಲ್ಲೋ ಒಂದು ಕಡೆ ತಪ್ಪಾಗುತ್ತೆ. ಯಾರು ಮನುಷ್ಯ ತಪ್ಪು ಮಾಡೋದ್ರಲ್ಲಿ ಬರಲ್ಲ. ಬಟ್ ಏನೋ ತಪ್ಪು ಮಾಡೋ ಬರೀ ಒಂದೇನೋ ಒಂದು ದುಡ್ಡು ಅಂತ ಒಂದು ಬಂದಾಗ, ಸೊ ಅವನು ಏನು ತಪ್ಪು ಮಾಡಿಲ್ಲ ಅನ್ನೋ ಒಂದು ದುಡ್ಡಿನ ವಿಷಯ ಇಟ್ಕೊಂಡು ಏನೋ ಬೇಕಾದ್ರೂ ಮಾತಾಡ್ತಾರೆ. ಸಮ್ ಈ ಥರ ಇದ್ದಾಗ ಆ Magne ಅನ್ನೋದೇ ಅದಕ್ಕೆ ಒಂದು ಟೈಟ್ಲು ಬಂತು. ಸೊ ಬಂದಾಗ ಓಕೆ, ಒಂದು ಫೋಟೋ ತೆಗ್ದು ಸಮಥಿಂಗ್ ಆ ಫೋಟೋ ತಗೊಂಡು ಇಲ್ಲ ನನ್ನ ಸ್ಟೋರಿ ಇದೆ, ಈ ಥರ ಒಂದು ಸ್ಟೋರಿ ಮಾಡೋಣ. ಸೊ ನನ್ನ ನಾನು ಮತ್ತು ಇನ್ನೊಂದೇನು ಇದಕ್ಕಿಂತ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ವಾಲಿಸ್ ಫ್ಲಿಕ್ಸ್ ಅನ್ನೋದು ಒಂದು ಬ್ರ್ಯಾಂಡ್ ಮಾಡಿ ಆ ಪ್ರೊಡಕ್ಷನಿಂದ ನಾವೆಲ್ಲ ಆಚೆ ಬರಬೇಕು ಅಂತ ತುಂಬ ಆಸೆ ಎಲ್ಲರಿಗೂ. ಇವಾಗ ಕ್ಯಾಮ್ರಾಮನ್ ಸರ್ ಆಗಿರ್ಬೋದು, ಮತ್ತು ಮ್ಯೂಸಿಕ್ ಡೈರೆಕ್ಟ್ರು, ಮತ್ತು ಪ್ರಸನ್ನ ಸರು, ಎಲ್ಲರೂ ಎಲ್ಲರೂ ತುಂಬ ಕಷ್ಟಪಡ್ತಾಯಿದ್ವಿ. ಯಾಕಂದರೆ ಇವಾಗ ತುಂಬ ಜನ ಹಿಂಗೆ ಆಗ್ತಾಯಿದೆ. ಎಷ್ಟೋ ಒಂದು ಸಾಲ ಮಾಡಿ ಒಂದು ಚೂರು ಎಲ್ಲೋ ಒಂದು ನೂರು ರೂಪಾಯಿ ತಗೊಂಡ್ರು ಅದೆಲ್ಲೋ ಇನ್ಸ್ಟಾಗ್ರಾಮ್ ಹಾಕ್ಬಿಡ್ತೀನಿ, ಇಲ್ಲಾಂದರೆ ಏನೋ ಮಾಡಿಬಿಡ್ತೀನಿ, ಈ ಥರ ಭಯ ಪಡಿಸಿ ಏನೇನೋ ಮಾಡ್ತಾರೆ. ಸೊ ಅದೆಲ್ಲ ಭಯ ಬಿಟ್ಬಿಡ, ಅದೆಲ್ಲ ಏನಿಲ್ಲ. ನಿನ್ನ ಟ್ಯಾಲೆಂಟ್ ನೀನು ಒಳ್ಳೆತನ ಇದ್ದರೆ ಏನು ಬೇಕಾದ್ರೆ ದುಡ್ಡಿನ ವಿಷಯದಲ್ಲಿ ಎಷ್ಟೋ ಜನ ಏನೇನೋ ಮಾಡಿದ್ದಾರೆ. ಸೊ ನಮ್ದೇನು ಇದ್ರಲ್ಲಿ ಲೆಕ್ಕ ಏನಿಲ್ಲ. ಸರಿ, ಏನೋ ಒಂದು ಮಾಡೋಣ ಅಂದ್ಬಿಟ್ಟು ದೇವ್ರ ಮೇಲೆ ದೇವ್ರ ಕೈ ಹಿಡಿದ್ರು, ನಮ್ಮ ಅಪ್ಪ ಅಮ್ಮ ಕೈ ಹಿಡಿದ್ರು, ಜೊತೆ ಇದ್ದರು, ನನಗೆ ಸಪೋರ್ಟ್ ಮಾಡಿರೋರು ತುಂಬ ಟೆಕ್ನಿಷಿಯನ್ಸು, ನನ್ನ ನನ್ನ ಡ್ಯಾನ್ಸರ್ಸ್ ಇದ್ದಾರೆ ಅವರು, ಮತ್ತು ಫ್ರೆಂಡ್ಸ್ ಅಲ್ಲಿ ಎಲ್ಲರೂ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು. ಇಲ್ಲ ನೀನು ಮಾಡ್ತೀಯ ಮಾಡು, ನಿನ್ನ ಹತ್ರ ಟ್ಯಾಲೆಂಟ್ ಇದೆ ಅಂದ್ಬಿಟ್ಟು ವಾಲಿಸ್ ಪ್ರೊಡಕ್ಷನ್ಸ್ಗೆ ನನಗೊಂದು ಒಂದು ಪವರ್ ಅಂತಿದೆ. ಆ ಪವರ್ ನನಗೆ ಇವತ್ತು ಇಲ್ಲಿ ತಂದು ನಿಲ್ಲಿಸಿದೆ.
ಓಕೆ, ಇನ್ನು ಮ್ಯೂಸಿಕ್ ಡೈರೆಕ್ಟರ್ ಅವರು ನೀವು ಮಾತಾಡಬೇಕು. ಸೊ ಒಂದೊಳ್ಳೆ ಟ್ರೆಂಡಿಂಗ್ ಮ್ಯೂಸಿಕ್ ಅಂತಾನೆ ಹೇಳ್ಬೋದು ಆ್ಯಕ್ಚುಲಿ.
Thank you.
So ಜನಗಳಿಗೆ ಇಷ್ಟ ಆಗ್ತಾ ಇದೆ. ಧ್ರುವ ಸರ್ಜಾ ಅವರು ಕೂಡ ಮಾತಾಡಿದ್ದಾರೆ ಅದ್ರ ಬಗ್ಗೆ. ಸೊ ನಿಮಗೆ ಹೇಗೆ ಅನ್ಸುತ್ತೆ, ಅವ್ರು ಬಂದು ಏನಂತ ಎಕ್ಸ್ಪ್ಲೈನ್ ಮಾಡಿದ್ರು, ಯಾವ ರೀತಿ ಇರಬೇಕು ಸಾಂಗ್ ಅಂತ ಹೇಗೆ?
ನನಗೆ ಇದ್ರ ಹಿಂದಿನ ಕತೆ ಅಣ್ಣ ಹೇಳಿದಾಗ ನನಗೆ ಅನ್ಸಿದ್ದು ಒಂದೇ, ಎಲ್ಲ ದಿನಾನೂ ಸಂಡೇನೇ ಆಗಿರಲ್ಲ ಅಥವಾ ಎಲ್ಲ ದಿನಾನೂ ಕೆಟ್ಟ ದಿನನೇ ಆಗಿರಲ್ಲ, ಒಂದು ಒಳ್ಳೆ ದಿನ ಬರುತ್ತೆ. ಆ ಕೆಟ್ಟ ದಿನ ಬಂದಾಗ ಆ ಮನುಷ್ಯನ ಎಷ್ಟು ಕುಗ್ಗಿಸ್ಬೋದು, ಆ ಮನುಷ್ಯನ ಎಷ್ಟು ತುಳಿಬೋದು, ಎಷ್ಟು ಕೀಳ್ಮಟ್ಟದಲ್ಲಿ ನೋಡಬಹುದು. ಅವ್ರ ಹತ್ರನೇ ಇದ್ದು ಅವ್ರ ಜೊತೆಗೇನೆ ಬೆಳೆದು ಅವ್ರ ಜೊತೆಗೆ ಎಲ್ಲ ಅವ್ರ ಹೆಲ್ಪನ್ನೆಲ್ಲ ತಗೊಂಡು ಆಮೇಲೆ ಅವ್ರಿಗೊಂಚೂರು ಕಷ್ಟ ಅಂತ ಬಂದಾಗ ಅವ್ರನ್ನ ಎಷ್ಟು ತುಳಿಯೋಕ್ಕಾಗುತ್ತೋ, ಅವ್ರ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡೋಕ್ಕಾಗುತ್ತೋ ಮಾತಾಡಿ ಅದನ್ನು ಮಾಡಿದ್ ನನಗೆ ಕೇಳಿದಾಗ ಸಿಕ್ಕಾಪಟ್ಟೆ ಅದೊಂಥರ ಬೇಜಾರಾಯಿತು. ಆ್ಯಂಡ್ ಆಲ್ಸೋ ಏನೋ ಒಂದು ಬರೆಯೋಕ್ಕೆ, ಏನೋ ಒಂದು ಯೋಚನೆ ಮಾಡೋಕ್ಕೆ ಅದು ನನಗೆ ಇನ್ಸ್ಪೈರ್ ಆಯಿತು ನನಗೆ ತುಂಬ. ಆ್ಯಂಡ್ ಅಲ್ಲಿಂದ ಶುರುವಾಗಿದ್ದು ವರ್ಕ್ ಮಾಡಿದ್ವಿ ವರ್ಕ್ ಮಾಡಿದ್ವಿ ವರ್ಕ್ ಮಾಡ್ತಾನೇ ಇದ್ವಿ. ಒಂದು ರೈಟ್ ಸೌಂಡ್ ಬೇಕಿತ್ತು ನಮಗೆ ಸಾಂಗಿಗೆ, ಒಂದು ರೈಟ್ ಸೌಂಡ್ಸ್ಕೇಪ್ ಬೇಕಿತ್ತು, ಪ್ರಾಪರಾಗಿ ಹೇಗೆ ಮಾಡಬೇಕು ಏನು ಅಂತ ಹೇಳಿ. ಅದನ್ನು ಫಿಗರ್ ಔಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಆಯಿತು. ಅದಾದಮೇಲೆ ಒಂದು ಸತ್ ಕ್ಯಾಚ್ ಆದಮೇಲೆ ಬೆಂಕಿ ಹತ್ತಿ ಇವತ್ತು ನೀವು ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಾ. ಖುಷಿ ಆಗುತ್ತೆ, ಎಲ್ಲರೂ ಒಳ್ಳೆ ರೆಸ್ಪಾನ್ಸ್ ಇದೆ ಅಂತ ಹೇಳಿ ಧ್ರುವ ಸರ್ಜಾ ಅವರು ತುಂಬ ಮೆಚ್ಕೊಂಡಿದ್ದಾರೆ, ಖುಷಿ ಆಗುತ್ತೆ.
ಪೋಸ್ಟರ್ ಡಿಸೈನ್ ನೀವು ಮಾಡಿದ್ದು, So ಏನು ಇನ್ಪುಟ್ ಇತ್ತು ನಿಮಗೆ ಆ್ಯಕ್ಚುಲಿ ಈ ಥರ ಪೋಸ್ಟರ್ ಡಿಸೈನ್ ಮಾಡೋದಕ್ಕೆ?
Yes sir.
ಸೊ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಸರ್ ಅದೇ ಇವಾಗ ಸರ್ ಸಂತೋಷ್ ಸರ್ ಅದೇ ಹೇಳಿದರು, ಅಂದರೆ ಚಿಕ್ಕ ಮಟ್ಟದಲ್ಲಿ ಇರಬಾರ್ದು, ಈ ದೊಡ್ಡ ಮಟ್ಟದಲ್ಲಿ ಕ್ಲೀನಾಗಿ ಬರಬೇಕು ಅನ್ನೋದು ಹೇಳಿದರು. ಅಂದರೆ ಪೋಸ್ಟರ್ ಡಿಸೈನ್ ಅಂದರೆ ಇವಾಗ ಅದೇ ಏನೋ ಒಂದು ಇನ್ವಿಟೇಷನ್ನು, ಅದನ್ನು ಪೋಸ್ಟರ್ ಡಿಸೈನ್ಗಳು ನೋಡಿಕೊಂಡು ಜನ ಇವು ಇದರಲ್ಲಿ ಎಲ್ಲ ನೋಡ್ತಾರೆ.
ಹಾಂ
ಹಾಗಾಗಿ ಆ ಪೋಸ್ಟರ್ ಡಿಸೈನಿಂದ ಮತ್ತು ಸಾಂಗು ಅಷ್ಟೇ ಅದ್ಭುತವಾಗಿ ಬಂದಿದೆ. ಮತ್ತು ವಿ ಎಫ್ ಎಕ್ಸು ನಾನೇ ಮಾಡಿದ್ದು ಅದರಲ್ಲಿ. ಆವಾಗಲೂ ಆ ಶಾರ್ಟ್ಸ್, ಪ್ರತಿಯೊಂದು ಶಾರ್ಟ್ಸು ನಮ್ಮ ಮಾರುತಿ ಸರು ತುಂಬ ಚೆನ್ನಾಗಿ ತಕ್ಕೊಟ್ಟಿದ್ರು. ಆಮೇಲೆ ವಿ ಎಫ್ ಎಕ್ಸ್ ಮಾಡೋಕ್ಕೂ ಚೆನ್ನಾಗಿತ್ತು ಅದು. ಹಾಗಾಗಿ ಹಂಗೆ ಪೋಸ್ಟರ್ ಡಿಸೈನಲ್ಲೂ ಅಷ್ಟೇ ಕ್ಲೀನಾಗಿ ಹಂಗೆ ಬರ್ಬೇಕು, ಈ ಥರ ಬರ್ಬೇಕು ಅಂದ್ಬಿಟ್ಟು ಲಾಸ್ಟು ಇವಾಗ ಬರ್ಬೇಕಾದ್ರು ಇಲ್ಲಿಗೆ ಬರ್ಬೇಕಾದ್ರೂ ಇಲ್ಲ ಬೇಕು, ಇದೇ ಥರ ಬೇಕು ಅಂತ ಕ್ಲೀನಾಗಿ ಎಲ್ಲ ಮಾಡಿಸಿದ್ರು.
ಹಾಂ
ಅಂದರೆ ನಾ ನನ್ನ ಮೈಂಡಲ್ಲಿ ಏನೈತೋ ಅದು ಬಿಟ್ಟು ಮತ್ತು ಸಂತೋಷ್ ಸರು ಇನ್ನೂ ಈ ಥರ ಬೇಕು ಅಂತ ಒಂದಷ್ಟು ರೆಫರೆನ್ಸು, ಮತ್ತು ಮಾರುತಿ ಸರ್ ಎಲ್ಲರೂ ಒಂದಷ್ಟು ರೆಫರೆನ್ಸ್ ಕಳಿಸಿ ಇದೇ ಥರ ಬೇಕು ಅಂತೆಲ್ಲ ಹೇಳಿ ಮಾಡಿಕೊಟ್ರು ಸರ್.
ಹಾಂ
ಹ್ಞೂ.
ಇನ್ನು Wallis Santhosh ಅವರು ಅಂದರೆ ಆರೇಳು ವರ್ಷದಿಂದ ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಆಗಿ ವರ್ಕ್ ಮಾಡಿದ್ದಾರೆ ಇಂಡಸ್ಟ್ರಿಯಲ್ಲಿ.
ಹೌದು ಹೌದು.
ಯಾರ್ಯಾರ ಜೊತೆಗೆ ವರ್ಕ್ ಮಾಡಿದ್ದಾರೆ ಕೊರಿಯೋಗ್ರಾಫರ್?
ನಾನು ಕೊರಿಯೋಗ್ರಾಫರ್ ಅಸಿಸ್ಟೆಂಟ್ ಕೊರಿಯೋಗ್ರಾಫರಿಂದ ಡ್ಯಾನ್ಸರ್ ತುಂಬ ಎಲ್ಲರ ಹತ್ರ ವರ್ಕ್ ಮಾಡಿದೆ. ಸೊ ನಾನು ಅಂತ ಗುರ್ತಿಸ್ ಅಲ್ಲಿ ಗುರ್ತಿಸಿದ ಅಲ್ಲಿ ಡ್ಯಾನ್ಸರಾಗಿ. ಆಮೇಲೆ ಅಸಿಸ್ಟೆಂಟಾಗಿ ಚಾನಲ್ ಶೋಸ್ ಮಾಡಿದೆ ತುಂಬ. ಇವತ್ತು ತೆಲುಗು ಇರ್ಬೋದು, ಕನ್ನಡ ಇರ್ಬೋದು ಮಾಡಿದೆ. ಮಾಡಿದ್ಮೇಲೆ ನಾನು ಒಂದು ಅಸಿಸ್ಟೆಂಟಾಗಿ ಮಾಡ್ಬೇಕಂತ ಹೋದಾಗ ನನಗೆ ಒಂದು ಸತಿ ಸೊ ನಂಗೆ ಕೊರಿಯೋಗ್ರಾಫರ್ ಆಗಬೇಕು, ನನ್ನಲ್ಲೂ ಒಂದು ಟ್ಯಾಲೆಂಟ್ ನಾನು ತೋರಿಸ್ಬೇಕು ಅಂತ ನಂಗೆ ಟೈಮ್ ಸಿಗಲಿಲ್ಲ ಅವಾಗ. ಸೊ ಆಮೇಲೆ ಎಲ್ಲರೂ ತುಂಬ ಆವಾಗ ಯಾರು ತ್ರಿಭುವನ್ ಮಾಸ್ಟ್ರು, ಕಲೆ ಮಾಸ್ಟ್ರು, ಮುರಳಿ ಮಾಸ್ಟ್ರು, ಹರ್ಷ ಮಾಸ್ಟ್ರು ಎಲ್ಲರ ಹತ್ರನೂ ವರ್ಕ್ ಮಾಡಿದ್ದೀನಿ.
ಓಕೆ,
ಸೊ ಮಾಡಿದಾಗ ಓಕೆ ಒಂದು ಒಂದು ಮೋನ ಮೋನಣ್ಣ ಅವರು ಅವರು ಅಷ್ಟೇ ಎಲ್ಲ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ದಾರೆ. ಸೊ ಮಾಡು ಮಾಡು ಏನು ಎಲ್ಲೂ ಕಲಿಯೋಕ್ಕೆ ತುಂಬ ಭಜನೆ ಮೋನಣ್ಣ ಮತ್ತು ಮುರುಘ ಅವರು ಅವರು ಅಷ್ಟೇ, ಅವರು ನನಗೆ ಚಾನಲ್ಲು ಸಪೋರ್ಟ್ ಮಾಡಿ ತುಂಬ.
ಮೋಹನ್ ಅಂದರೆ ಬಜರಂಗಿ ಮೋಹನ್.
ಇದೆಲ್ಲ ಸಪೋರ್ಟ್ ಮಾಡ್ಕೊಂಡು ಬರ್ಬೇಕಾದ್ರೆ ನನಗೆ ಮೇಯ್ನಾಗಿ ನನಗೆ ರಾಮ್ಗೌಡಣ್ಣ ಅಂತಿದ್ದಾರೆ, ಅವರು ಬಂದು ಫುಲ್ಲು ಇವಾಗ ಇವಾಗ ನನಗೆ ಚಾನಲ್ ಏನೇ ಸಪ್ ಇದ್ರೂ ಅವರೇ ನನಗೆ ಪುಷ್ ಅಪ್ ಮಾಡೋದು. ಅವ್ರು ಮೇಯ್ನ್ ನನಗೆ ಎಲ್ಲೇ ಏನೇ ಮಾಡಬೇಕಂದ್ರೂ ಅವ್ರು ನನಗೆ ಸಪೋರ್ಟ್ ಮಾಡ್ಬಿಡ್ತಾರೆ. ಹಿಂಗೆ ಮಾಡು ನೋಡ್ತಾರೆ, ಇದು ಒಳ್ಳೇದಾ ಒಳ್ಳೇದಾ ಅವ್ರು ಸಪೋರ್ಟ್ ಮಾಡ್ತಾರೆ, ಈ ಕಡೆ ಬೇಡ ಕಣೋ ಅಂತಾರೆ, ಆ ಥರ. ಸೊ ಅದಕ್ಕೆ ನಾನು ಇವಾಗ ಏನೇ ಮಾಡಿದ್ರು ಇವಾಗ ಪ್ರೆಸೆಂಟ್ ನನಗೆ ಏನೇ ಮುಂದಕ್ಕೆ ನಾನು ಏನೇ ಇವಾಗಲೂ ಅಷ್ಟೇ ಇದು ಮಾಡ್ತೀನಿ ಅಂದರು ಅವರೇ, ಅವ್ರು ಬಂದಿಲ್ಲ ಅಂದ್ರೂ ಹೆಂಗೆ ಹೆಂಗೆ ಮಾಡ್ಬೇಕು ಏನೇ ಹೋಗ್ಬೇಕಂತ ಅವರೇ ಪುಷಪ್ ಮಾಡಿ ಫಸ್ಟು ರೆಡಿ ಮಾಡಿಬಿಡ್ತಾರೆ. ಸೊ ಅವರು ಈ ಥರ ಇದೆ.
ಸೊ ಈಗ ಸ್ವತಂತ್ರವಾಗಿ ಯಾವಾಗ ಕೊರಿಯೋಗ್ರಾಫ್ ಮಾಡ್ತಿದ್ರು ಅಂತ ಅನ್ಕೊಂಡಿದ್ದೀರಾ? ನಿಮ್ಮ ನೆಕ್ಸ್ಟ್ ವಿಷನ್ ಎಲ್ಲ ಏನು, ಹೇಗಿದೆ?
ನಾನು ಸ್ವತಂತ್ರವಾಗಿ ಮಾಡ್ಬೇಕಂದ್ರೆ ನಾನು ಆಲ್ಮೋಸ್ಟ್ ಫೈವ್ ಇಯರ್ಸಿಂದ ನಾನು ವೆಯ್ಟ್ ಮಾಡಿದ್ದೀನಿ. ಸೊ ವೆಯ್ಟ್ ಮಾಡಿ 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 ಎಲ್ಲರೂ ಕೇಳಿ, ಓ ಇದು ವರ್ಕೌಟ್ ಆಗಲ್ಲ ನಾನು ಕೇಳೋ ಗಂಟನೂ ಅದು ಸಿಗ್ತಿಲ್ಲ. ಅಂದರೆ ಒಬ್ಬರಲ್ಲ, ಇವಾಗ ನನ್ನಂಥವ್ರು ಎಷ್ಟೋ ಜನ ಇದ್ದಾರೆ. ಸೊ ಪಾಪ ಅವ್ರಿಗೂ ಏನೋ ಅದು ಅವ್ರನ್ನೂ ಬೈಕೊಳಕ್ಕಾಗಲ್ಲ, ಮತ್ತು ನಾನು ಏನು ಮಾತಾಡೋಕ್ಕಾಗಲ್ಲ. ಸೊ ಅದಕ್ಕೆ ಯಾಕೆ ಬೇಕು, ಸೊ ನಾನೇ ಒಂದು ಓನ್ ವೇ ಒಂದು ಕ್ರಿಯೇಟ್ ಮಾಡಬೇಕು, ಕ್ರಿಯೇಟ್ ಮಾಡಿ ಮೂವ್ ಆನ್ ಆಗೋಣ ಅಂದ್ಬಿಟ್ಟು ನಮ್ಮದೇ ಒಂದು ಪ್ರೊಡಕ್ಷನ್ ಕಟ್ಟಿ. ಸೊ ಇವಾಗೆಲ್ಲ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸ್ ಇದ್ದಾರೆ. ಅಸಿಸ್ಟೆಂಟಾಗಿ ವಿಜು ಅಂತ ಅವ್ರು ಮಾಡ್ತಾರೆ, ವರ್ಕ್ ಮಾಡ್ತಾರೆ. ಮತ್ತು ಇವಾಗ ರೋಹಿತ್ ಅಂತಿದ್ದಾರೆ, ಕಾ ಕಾಕ್ರೋಚ್ ಅಂತಿದ್ದಾರೆ ಅವರು, ಪವನ್ ಅಂತ, ಮತ್ತು ತುಂಬ ಜನ ಇದ್ದಾರೆ ಇವಾಗ. ಸೊ ಎಲ್ಲ ಒಂದು ಗುಂಪಾಗಿನೇ ಇವಾಗ ಏನೇ ಮಾಡಬೇಕು, ಒಂದೊಂದು ಸಾಂಗ್ ಆಲ್ಬಮ್ ಸಾಂಗ್ ಮಾಡಬೇಕಂದ್ರು ಒಬ್ಬೊಬ್ರಿಗೆ, ಅಂದರೆ ಇವಾಗ ಒಂದೊಂದು ಸಾಂಗ್ ಬಂದರೆ ನಾನು ಒಬ್ಬನೇ ನಾನು ಒಬ್ಬನೇ ಕೊರಿಯೋಗ್ರಫಿ ಮಾಡಲ್ಲ, ಅಸಿಸ್ಟೆಂಟ್ ಅಸಿಸ್ಟೆಂಟ್ ಯಾರು ಮಾಡ್ತಾರೆ ನನಗೆ ಅವ್ರಿಗೂ ಕೊಟ್ಬಿಡ್ತೀನಿ, ಅವರು ಮಾಡ್ತಾ ಇರ್ತಾರೆ. ಸೊ ಅದೇ ಥರ ನಮ್ಮ ಟೀಮ್ ವರ್ಕ್ ಚೆನ್ನಾಗಿದೆ ಮೇಯ್ನು. ಸೊ ಎಲ್ಲರೂ ಒಂದು ಜೋಡಣೆ ಮಾಡಿ ಏನು ಔಟ್ಪುಟ್ ತೆಗಿಬೇಕು ಅದು ಮಾಡಿದ್ದೀವಿ. ತುಂಬ ಎಲ್ಲರೂ ಟೆಕ್ನಿಷಿಯನ್ ಎಲ್ಲರ ಕಡೆಯಿಂದ ನಂಗೆ ತುಂಬ ಹೆಲ್ಪ್ ಆಗಿದೆ ಇದೊಂದು Magne ಒಂದು ಔಟ್ಪುಟ್ ಆಚೆ ಬರೋಕ್ಕೆ. ಮೇಯ್ನಾಗೆ ಮಾರುತಿ ಸರ್ ಫುಲ್ಲು ನಮಗೆ ಏನಂದರೆ ಜೊತೆಲೇ ಇದ್ದು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಮನೆ ಹೋಗ್ತಾ ಇಲ್ಲ ಗೊತ್ತಿಲ್ಲ, ನನ್ನ ಜೊತೆ ತುಂಬ ಇದ್ದು ವೆಯ್ಟ್ ಮಾಡಿ ಪ್ರತಿಯೊಂದು ಇಲ್ಲಿ ನಾವು ಶಿಫ್ಟ್ ಆಗ್ತಾಯಿರೋ ಓಕೆ ಇವಾಗ ಹದಿನೈದು ಫಿಫ್ಟೀನ್ತ್ ಆಗುತ್ತೆ, ಇನ್ನು ನೆಕ್ಸ್ಟ್ ಆಗಲ್ಲ ಅಂದಾಗಲೂ ಸರಿ ಪರವಾಗಿಲ್ಲ ಸರ್ ಮಾಡೋಣ, ಸರ್ ಪರವಾಗಿಲ್ಲ ಸರ್ ಮಾಡೋಣ ಮಾಡೋಣ ಅಂದು ಇಲ್ಲಿವರೆಗೂ ಔಟ್ ಔಟ್ಪುಟ್ಟು ಈ ಮಟ್ಟಕ್ಕೆ ಬಂದಿದೆ ಅಂದರೆ ಇವರು ಕಾರಣ.
ಸರ್ ಮಾರುತಿ ಅವರೇ, ನೀವು ಹೇಳಿ, ಡಿ ಒ ಪಿ ಮತ್ತು ಎಡಿಟಿಂಗ್ ಎರಡೂ ನೀವೇ ಮಾಡಿದ್ದೀರಾ ಆ್ಯಕ್ಚುಲಿ. ಸೊ ಎಷ್ಟು ಈಸಿ ಆಯಿತಾ ಅಥವಾ ಕಷ್ಟ ಆಯಿತಾ, ಹೇಗಿತ್ತು?
ಸರ್. ಇಲ್ಲ, ಈಸಿ ಅಂತ ಏನಿಲ್ಲ ಸರ್, it's creative ಆಗಿತ್ತು ತುಂಬ. ಸೊ ನಾನು ಯೂಶಲಿ ಬೇರೆ ಬೇರೆ ಯೂಶಲಿ ಸಾ ಸಿನಿಮಾ ಸಾಂಗ್ ಥರ ಅಲ್ಲ ಇದು, ಸಿನಿಮಾಗಿಂತ ಬೇರೆ ಥರನೇ ಇತ್ತು. ಫಸ್ಟ್ ನನಗೆ ಸಂತ್ ಸರ್ ನನಗೆ ಮೀಟ್ ಆದಮೇಲೆ, ಸಂತ್ ಸರ್ ಫಸ್ಟು ಒಂದು ಸಾಂಗಿಂದನೇ ನಾನು ಸ್ಟಾರ್ಟ್ ಮಾಡಿದ್ದು. ಸೊ ಅವ್ರ ಮೇನ್ಸ್ ಮೇನ್ ಅವ್ರ ಸಿನಿಮಾ ಇದೇ ಇರೋದು, ಬಟ್ ನಾನು ಅವ್ರ ಜೊತೆ ವರ್ಕ್ ಮಾಡಿದ್ದು ಸಾಂಗಿಂದ. ಸೊ ಸಾಂಗ್ ನನಗೆ ಕರ್ಸ್ ಇದಕ್ಕೂ ಮುಂಚೆ ಒಂದು ಸಾಂಗ್ ಬೇರೆ ಒಂದೆರಡು ಸಾಂಗ್ ಮಾಡಿದ್ವಿ, ಅದು ಜಸ್ಟ್ ಒಂದು ನಾರ್ಮಲ್ ಲವ್ ಕಾನ್ಸೆಪ್ಟ್ ಥರನೇ ಇತ್ತು. ಬಟ್ ಈ ಕಾನ್ಸೆಪ್ಟ್ಗೆ ನನಗೆ ಸರ್ ಇದು ಟೈಮ್ ಬೇಕು, ಇವಾಗಲೇ ಮಾಡೋದು ಬೇಡ ಅಂಗೆ ತುಂಬ ಟೈಮ್ ತೊಗೊಂಡು, ಇದಕ್ಕೂ ಮುಂಚೆ ಬೇರೆ ಏನು ಸಾಂಗ್ ಇತ್ತು ಅದೆಲ್ಲ ಫಿನಿಶ್ ಮಾಡ್ಬಿಡೋಣ, ಇದಕ್ಕೆ ಸ್ವಲ್ಪ ಟೈಮ್ ತೊಗೊಂಡು ಇದನ್ನು ಬೇರೆ ಥರನೇ ಮಾಡಬೇಕು ಅಂತ ನನಗೆ ಹೇಳ್ತಾಯಿದ್ರು. ಸೊ ಒಂದೇನೋ ನನಗೆ ಕಾನ್ಸೆಪ್ಟ್ ಹೇಳಿದರು. ಆ ಕಾನ್ಸೆಪ್ಟ್ ಹೆಂಗಿತ್ತು ಅಂದರೆ ರೊಟೀನ್ ಇದರಲ್ಲಿ ಇಲ್ಲಿ ಇದ್ದೇ ಇಲ್ಲ. ಸೊ ಸರಿ ಸರ್ ನನಗೆ ಸಾಂಗ್ ಕೇಳಿಸಿ ಅಂತ ಹೇಳಿದೆ. ಸೊ ಸಾಂಗ್ ಕೇಳಿಸಿದ್ರು. ಸಾಂಗಲ್ಲಿ ಹೆಂಗಂದರೆ ಎವ್ರಿ ಒಂದೊಂದು ಮಿನಿಟ್ಗೆ ಒಂದು ವೇರಿಯೇಷನ್ ಇರುತ್ತೆ. ಓವರಾಲ್ ಕೇಳಿದ್ರೆ ಇದು ಸಾಂಗಲ್ಲೇ ಒಂಥರ ಒಂದು ಡಿಫ್ರೆಂಟ್ ಫೀಲ್ ಕೊಡ್ತು ನನಗೆ. ಸರ್ ಈ ಸಾಂಗ್ ಕಾನ್ಸೆಪ್ಟ್ ಹೆಂಗೆ ಸರ್ ಏನು ಅಂತಂದೆ. ಸಾರ್ದು ಏನು ಅವ್ರು ಏನು ಹೇಳಿದ್ರು ಅಂದರೆ, ಸರ್ ಈ ಸಾ ಈ ಸಾಂಗ್ ನನಗೆ ಪರ್ಸ್ನಲಿ ನನಗೆ ಒಂದು ಇನ್ಸಿಡೆಂಟ್ಸ್ ಇದೆ, ಸೊ ಆ ಬೇಸ್ ಮೇಲೆ ನಾನು ಈ ಸಾಂಗ್ ಮಾಡ್ತಾಯಿದ್ದೀನಿ ಅಂತ ಅವರು ಕೇಳಿದ್ರು. ಅದಾದಮೇಲೆ ಓಕೆ ಸರ್ ನಾವು ಈ ಥರ ಯಾವ ಥರ ಮಾಡೋಣ ಈ ಸಾಂಗು ಅಂತ ಹೇಳಿದ್ರೆ, ಸಾರ್ದು ಎವ್ರಿ ಸಾಂಗಲ್ಲಿ ಬರೋ ಎಲ್ಲ ಲಿರಿಕ್ಗೂ ಎಲ್ಲ ಲೈಕ್ ಆ ಬೀಟ್ಗೂ ಆ ಸೌಂಡಿಂಗ್ ಎಲ್ಲದಕ್ಕೂ ಒಂದು ಬೇರೆ ಥರನೇ ಲೊಕೇಶನ್ಸ್ ಇರಬೇಕು ಸರ್ ಅಂತ ನನಗೆ ಗುಜರಾತಿ ಕರ್ಕೊಂಡೋದ್ರು. ಸರ್ ನನಗೆ ಈ ಥರನೇ ತೆಗಿಬೇಕು ಅಂತ. ಸಡನ್ನಾಗಿ ನಾನು ಯಾವುದು ನಾನು ಬೇರೆ ಇದರಲ್ಲಿ ಇದ್ದೆ, ಸಡನ್ನಾಗಿ ಸರ್ ನಾವು ನಾಳೆ ಲೊಕೇಶನ್ ನೋಡಿ ಗುಜರಾತ್ ಹೋಗ್ತಾ ಇದೀವಿ ಅಂತೇಳಿ. ಅಂದರೆ ನಮಗೆ ಮ್ಯಾನೇಜರ್ಸ್ ಲೊಕೇಶನ್ ಕಳಿಸಿದ್ರು, ಕರ್ಕೊಂಡೋದ್ರು ಗುಜರಾತಲ್ಲಿ ನೋಡಿದ್ವಿ, ಎಲ್ಲ ಆಯಿತು. ಅಲ್ಲಿಂದ ನಮ್ಮ ಸಮ್ ರೀಸನಿಂದ ನಮ್ಗೆ ಆಗಿಲ್ಲ. ತಿರ್ಗಾ ಮಂಗಳೂರದ್ವಿ, ಮಂಗಳೂರಲ್ಲೂ ನಮಗೆ ಸೆಂಟ್ರಲ್ ಗೌರ್ಮೆಂಟಿಂದ ಅದು ಲೊಕೇಶನ್ ಇತ್ತು, ಅಲ್ಲಿ ನಾವು ಅಂದ್ಕೊಂಡಿದ್ದು ಸಿಕ್ಕಿಲ್ಲ. ಸೊ ಆಮೇಲೆ ತಿರ್ಗಾ ಬೇರೆ ಲೊಕೇಶನ್ ಮಾಡಿದ್ವು. ಸೊ ನಾವು ಪ್ರೀ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ವಿ. ಪ್ರೀ ಪ್ರೊಡಕ್ಷನಲ್ಲಿ ಸಾರ್ದು ಹೆಂಗೆ ಅಂತಂದರೆ ಎವ್ರಿ ಇದರಲ್ಲಿ ಒಂದೊಂದು ಐಡಿಯಾಗಳು ಓಡ್ತಾನೆ ಇರುತ್ತೆ. ಸರ್ ಇದು ಈ ಥರ ಮಾಡಬೇಕು, ಇದು ಈ ಥರ ಮಾಡಬೇಕು, ಈ ಥರ ಅನ್ ಬಟ್ ಸಾರ್ ಏನಂತಂದರೆ ಟೆಕ್ನಿಕಲಿ ತುಂಬ ಇರುತ್ತೆ ವರ್ಕ್ ಅದರಲ್ಲಿ. ಬಟ್ ನಾನು ಅದನ್ನು ಯಾವುದೂ ಕಾಂಪ್ರಮೈಸ್ ಆಗಲಿಲ್ಲ. ಸರ್ ಓಕೆ ಇದನ್ನು ಈ ಥರ ಮಾಡೋಣ, ಇದಕ್ಕಿಂತ ಇನ್ನೂ ಚೆನ್ನಾಗಿ ಮಾಡೋಣ ಅಂತೇಳಿ ವರ್ಕ್ ಮಾಡಿ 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 ಆ ಸಾಂಗ್ ಮಾಡಿದ್ವಿ. ಬಟ್ ಈ ಸಾಂಗ್ ಸಾರ್ ಬಗ್ಗೆ ಎಸ್ಪೆಷಲಿ ಹೇಳ್ಬೇಕಂದ್ರೆ ಸಾರ್ ಹೆಂಗೆ ಅಂತಂದರೆ ನಾನು ವರ್ಕ್ ಮಾಡಿರೋ ಇಂಡಸ್ಟ್ರಿಯಲ್ಲಿ is is very different guy, different person ಇವರು. ಸೊ ಹೆಂಗಂದರೆ ಅವರು ವರ್ಕ್ ಮಾಡೋ ಸ್ಟೈಲ್ ಆಗ್ಬೋದು, ಅವ್ರು ಹೇಳೋ ರೀತಿ ಆಗ್ಬೋದು, ಸೊ ಅವರು ಲೈಕ್ ಅವ್ರ ಅವ್ರ ಜೊತೆ ಇರೋ ಟೀಮ್ ಆಗ್ಬೋದು, ಕಂಪ್ಲೀಟ್ ಡಿಫ್ರೆಂಟ್ ಅವರು. ಸೊ ಅವ್ರದ್ದು ನನಗೆ ಅದು ಸ್ವಲ್ಪ ತುಂಬ ಚಾಲೆಂಜಿಂಗ್ ಆಗಿರ್ತಾಯಿತ್ತು, ಇಲ್ಲ ಇದು ಇನ್ನೂ ಏನೋ ಮಾಡಬೇಕೇನೋ ಮಾಡಬೇಕು ಅಂತ. ಸೊ ಈ ಥರ ನಾವು ವರ್ಕ್ ಸ್ಟಾರ್ಟ್ ಮಾಡಿದ್ವಿ. ಇದರಲ್ಲಿ ಏನಂದರೆ ನಾವು ಈ ಬಿಫೋರ್ ಮಾಡಿರೋ ಸಾಂಗ್ ಪ್ರಾಸೆಸ್ ಥರ ಮಾಡಿಲ್ಲ ಇದನ್ನು. ಇದನ್ನು ನಾವು ಫಸ್ಟು ಪ್ರಾಪರಾಗಿ ಸ್ಟೋರಿ ಬೋರ್ಡ್ ಸ್ಟಾರ್ಟ್ ಮಾಡಿದ್ವಿ. ಸ್ಟೋರಿ ಬೋರ್ಡ್ ಸ್ಟಾರ್ಟ್ ಮಾಡ್ಕೊಂಡು ಇಲ್ಲ ಸರ್ ಒಂದೊಂದು ಶಾರ್ಟ್ ಈ ಥರನೇ ಬರಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಅದಾದಮೇಲೆ ಸಾರ್ಗಿರೋದೇನೆಂದರೆ ಸಾರು ನನಗೆ ಯಾವುದೇ ರೀತಿಯಲ್ಲಿ ಕಾಂಪ್ರಮೈಸ್ ಆಗಿಲ್ಲ. ಸರ್ ನೀವೇನು ಬೇಕೋ ತೊಗೊಳ್ಳಿ, ನಿಮಗೆ ಟೆಕ್ನಿಕಲಿ ಏನು ಬೇಕು, ಲೈಟ್ಸ್ ಏನು ಬೇಕು ಎಲ್ಲರೂ ಸಪೋರ್ಟ್ ಮಾಡಿದ್ರು. ಅಟ್ the same time ಇವ್ರ ಜೊತೆ ಇರೋ ವಿನುವಣ್ಣ ಅಂತ ಒಬ್ರು ಇದ್ದಾರೆ. ಸೊ ಅವರು ಮೇನ್ ಪಿಲ್ಲರ್ ನಮಗೆ. ಸೊ ಅವರು ಆಮೇಲೆ ವಿಜು ಅಂತ ಒಬ್ಬರು ಅಸಿಸ್ಟೆಂಟ್ ಕೊರಿಯೋಗ್ರಫರ್ ಇದ್ದಾರೆ. ಸೊ ಅವರು ಅವ್ರ ಟೀಮು ತುಂಬ ಸಪೋರ್ಟ್ ಮಾಡಿದ್ರು. ಅದರಿಂದ ನಾನು ನಾನು ಯಾವುದೇ ರೀತಿಯಾಗಲಿ ಕಾಂಪ್ರಮೈಸ್ ಆಗ್ತಿರ್ಲಿಲ್ಲ. ಸರ್ ಇಲ್ಲ ಮಾಡೋಣ, ಇನ್ನೂ ಬೇರೆ ಥರ ಮಾಡೋಣ, ಬೇರೆ ಥರ ಮಾಡೋಣ ಅಂದ್ಕೊಂಡು ಇವ್ರ ಟೀಮಲ್ಲಿ ನನಗೆ ಇಷ್ಟ ಆಗಿದೆ ಅಂದರೆ ಅದೇ ಎಲ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಸೊ ನಾವು ಏನೇ ಕೇಳಿದ್ರು ಒಂದು ಚಿಕ್ಕದಾಗಲಿ ದೊಡ್ಡದಾಗಲಿ ಇಲ್ಲ ಅಂತಿರಲಿಲ್ಲ. ಟೆಕ್ನಿಕಲಿ ಆಗ್ಬೋದು, ಪ್ರೊಡಕ್ಷನ್ ವೈಸಲ್ಲಿ ಆಗ್ಬೋದು, ಎನಿಥಿಂಗ್ ಇನ್ ನಮಗೆ ಸಾಂಗ್ ಮಾಡೋದಕ್ಕೆ ಎಲ್ಲದೂ ಸಪೋರ್ಟ್ ಮಾಡಿದ್ರು. ಸೊ ಆ ರೀಸನ್ಗೆ ನಾನು ಅವ್ರ ಜೊತೆ ಬಿಟ್ಕೊಟ್ಟಿಲ್ಲ. ಸೊ ಅವರು ನನಗೆ ಯಾವುದೇ ರೀತಿ ಬಿಟ್ಕೊಟ್ಟಿಲ್ಲ. ಸೊ ಆ ರೀಸನಿಂದಲೇ ನಾವು ಸಾಂಗ್ ಇಲ್ಲಿವರೆಗೆ ಮಾಡಿದ್ದೀವಿ ಅಂತ ಅನಿಸುತ್ತೆ. ಬಟ್ ಮೇನ್ಲಿ ಸಂಧು ಸರ್ ಕಡೆಯಿಂದ ಮಾತ್ರ ನನಗೆ ಫುಲ್ ಸಪೋರ್ಟ್ ಮಾಡಿದ್ದಾರೆ ಸಾಂಗ್ ಮಾಡೋದಕ್ಕೆ. ಅದಕ್ಕೆ ನಾನು ಅವ್ರಿಗೆ ತುಂಬ thank you ಹೇಳ್ತೀನಿ.
ಓಕೆ ಸರ್, ಕೊನೆಯದಾಗಿ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಹಾಡು ನೋಡುವಂತಹ ಜನಗಳಿಗೆ?
ಜನರಿಗೆ ಏನು ಇಷ್ಟಪಡ್ತೀನಿ ಅಂದರೆ ಈ ಥರ ಹೊಸ ಪ್ರತಿಭೆಗಳನ್ನು ತುಂಬ ಬೆಳೆಸಿ. ಸೊ ನನ್ನೇ ಅಂತಲ್ಲ, ನಂತರ ಬರೋರು ತುಂಬ ಜನ ಇದ್ದಾರೆ, ಒಳ್ಳೆ ಕಂಟೆಂಟ್ ಮಾಡೋರು ಬರ್ತಾರೆ, ಬರ್ತಾನೆ ಇರ್ತಾರೆ. ಸೊ ನೀವು ಗೊತ್ತು, ನಿಮಗೆ ಗೊತ್ತಾಗ್ಬಿಡುತ್ತೆ ಇವ್ರನ್ನ ತಗೋಬೇಕೋ ಬೇಡವೋ ಅನ್ನೋದೆಲ್ಲ ಅವ್ರಿಗೆ ಬಿಟ್ಟಿದ್ದು. ಬಟ್ ಒಳ್ಳೆ ಕಂಟೆಂಟ್ ಇದ್ದರೆ ಬೆಳೆಸೇ ಬೆಳೆಸ್ತಾರೆ. ಸೊ ಅದೊಂದು ನಾನು ರಿಕ್ವೆಸ್ಟ್ ಮಾಡ್ತೀನಿ. ಹಾಗೂ ನಿಮಗೂ ಅಷ್ಟೇ. ಸೊ ನೀವುಗಳು ನಮಗೆ ಸಪೋರ್ಟ್ ಮಾಡಬೇಕು ಮೇಯ್ನು. ಮತ್ತು ನನ್ನ ಹತ್ರ ಮ್ಯೂಸಿಕ್ ಡೈರೆಕ್ಟರ್ ಧ್ರುವ ಆಗಿರ್ಬೋದು, ಅವರು ತುಂಬ ಸಪೋರ್ಟ್ ಮಾಡಿ ಸ್ಟಾರ್ಟಿಂಗು ಒಂದು ಚಟ್ ಅಂತ ಕೊಟ್ಟರೆ ಮುಟ್ಟು ನೋಡಬೇಕು ಅಂತ ಟೈಟ್ಲ್ ಟ್ಯಾಗ್ ಕೊಟ್ಟಿದ್ದೆ ಅವರು. ಫಸ್ಟು Magne ಅಂತ ಇಕ್ಬಿಟ್ಟೆ ನಾನು. ನಾ ಬರೀ ಪೋಸ್ಟ್ ನೋಡಿದೆ, ಹಿಂಗೆ ಪೋಸ್ಟ್ ನಾಳೆ ಪೋಸ್ಟ್ ಮಾಡಬೇಕು, ಟೈಟ್ಲ್ ಏನಿರೋದು ಬರೀ ಫಸ್ಟ್ ಒನ್ ಡೇ ಅಲ್ಲಿ ಓಕೆ ಟೈಟ್ಲ್ ಏನಿಡು. ನಾನು ವಿಜು ಹತ್ರ ಡಿಸ್ಕಷನ್ ಮಾಡಿದೆ ಅಷ್ಟೇ ಹತ್ರ, ವಿಜು ಇಲ್ಲ ಹಿಂಗಿದೆ, ಏನು ಮಾಡೋಣ ಅಣ್ಣ, ಏನೋ ಟೈಟ್ಲು ಮಾಡ್ಬಿಡೋಣ ಅಂದು. ಸರಿ ಆಯ್ತು ಇರೋ ಅಂಶ ಹೇಳ್ತೀನಿ ನನಗೆ ಫೋನ್ ಮಾಡ್ಬಿಟ್ಟು ಹಿಂಗೆ ಐದು ನಿಮಿಷ ಕಟ್ ಮಾಡಿ ತಿರ್ಗಾ ಫೋನ್ ಮಾಡಿ ಟೈಟ್ಲು ಡನ್ ಹೋಗೋಣ ಗೊತ್ತಾಯ್ತು. ಏನು ಅಣ್ಣ Magne ಅಂದೆ. ಅಣ್ಣ Magne ಓ ಯಾವುದೋ ಚೆನ್ನಾಗಿದೆ ಅಂತ ಟೈಟ್ಲು ಅಂದ್ಬಿಟ್ಟು ಸರಿ ಆಯ್ತು ನಾನು ಅವ್ನಿಗೆ ಹೇಳ್ಬಿಟ್ಟು ಪೋಸ್ಟ್ ಇವ್ರ ಹತ್ರ ಅವ್ರು ಟೈಟ್ಲು ಡಿಸೈನ್ ಕಳಿಸ್ದೆ. ಒಬ್ಬ ಸಂಜಯ್ ವಿರಾಜ್ ಅಂತಿದ್ರು, ಅವ್ರು ಕಳಿಸ್ದೆ. ಅವ್ರು ಟೈಟ್ಲ್ ಡಿಸೈನ್ ಮಾಡಿದ್ರು. ಟೈಟ್ಲ್ ಡಿಸೈನ್ ಆದಮೇಲೆ ಇವ್ರು ಕಳಿಸ್ದೆ, ನೋಡಿ ಇದು ಒಂದು ಪೋಸ್ಟಿಂಗ್ ಇದೆ, ಇದಕ್ಕೆ ಏನು ಮಾಡ್ತೀಯ ನೋಡು ಅಂದ್ಬಿಟ್ಟು ಒಂದು ಬಿ ಜಿ ಎಮ್ ಪೋಸ್ಟ್ ನೋಡಿ ಬಿ ಜಿ ಎಮ್ ಮಾಡಿ ಸಾಂಗ್ ಮಾಡಿದ್ದು. ಸಾಂಗ್ ನೋಡಿ ಪೋಸ್ಟ್ ಮಾಡಿಲ್ಲ ನಾವು, ಫಸ್ಟು ಪೋಸ್ಟ್ ನೋಡಿ ಸಾಂಗ್ ಮಾಡಿದ್ದು. ಸಾಂಗ್ ರೆಡಿ ಬಂದು ಒಂದು ಒಂದೇ ಒಂದು ತರ್ಟಿ ಸೆಕೆಂಡ್ಸ್ ಮಾಡಿ ಸಾಕು, ಏನು ಮಾಡ್ತೀವಿ ನೋಡೋಣ ಅಂದ್ಬಿಟ್ಟು ಹೇಳ್ಬಿಟ್ಟು ಹಂಗೆ ಹಿಂಗೆ ಅಂತ ಸ್ವಲ್ಪ ನಾನು ಸ್ವಲ್ಪ ತಲೆ ತಿಂದು ಜಾಸ್ತಿ ಹಿಂಗೆ ಹಿಂಗೆ ಸ್ವಲ್ಪ ಎಲ್ಲ ಉಪ್ಪು ಖಾರ ಹಾಕಿದೆ, ಈ ಥರ ಹಿಂಗೆ ಬರ್ಬೇಕು ಹಂಗೆ ಬರ್ಬೇಕು ಸ್ವಲ್ಪ ತಲೆ ತಿಂದೆ. ಆಮೇಲೆ ನೋಡಿದ್ರೆ ಹಿಂಗೆ ಒಳ್ಳೆ ಅಂದರೆ ಒಂದು ಲೈನ್ ಸಿಕ್ಬಿಡ್ತು ನಮಗೆ, ಓ ಇದು ಬೇಕಾಗಿದ್ದು ಅಂತ. ಅದನ್ನ ತಗೊಂಡು ಏನು ಮಾಡಿದ್ರು, ಓಕೆ ಇದು ವರ್ಕೌಟ್ ಆಗೋದು ಇಲ್ವ ಅಂದ್ಬಿಟ್ಟು ಮೀಡಿಯಾ ಬಿಡೋಣ, ಜನ ಹೆಂಗೆ ರೆಸ್ಪಾನ್ಸ್ ಮಾಡ್ತಾರೆ ನೋಡೋಣ ಅಂದ್ಬಿಟ್ಟು ನಾವೇ ಮಾಡಿದ್ರು ಒಂದು ರೀಲ್ ಟೈಪಲ್ಲಿ ಒಂದು ಮೋಷನ್ ಪೋಸ್ಟರ್ ಮಾಡ್ದು. ಮೋಷನ್ ಪೋಸ್ಟರ್ ಮಾಡಿ ಅದನ್ನು ರಿಲೀಸ್ ಮಾಡ್ದು ಫಸ್ಟು. ಆ ರಿಲೀಸ್ ಮಾಡಿದ್ಮೇಲೆ ಎಲ್ಲ ಕಡೆ ಟಾಕ್ ಬಂತು, ಈಗ ಯಾವ್ದು ಇದು ಸಕ್ಕ ಇನ್ನೂ ಎಲ್ಲ ಹೊಸ ಥರ ಕೇಳ್ತಾ ಇದೆ, ತುಂಬ ಚೆನ್ನಾಗಿದೆ, ಟೈಟ್ಲು ಚೆನ್ನಾಗಿದೆ, ಮತ್ತು ನೀವು ಆ ಪೋಸ್ಟರ್ ಕುಂತಿರೋ ರಗಡಗೆ ಮಾಸ್ ಓರಿಯೆಂಟೆಡ್ ಸೂಪರ್ ಆಗಿದೆ, ಏನೋ ಹೇಳ್ಬೇಕಂತಿದ್ದೀರಾ, ಬೇಗ ಮಾಡಿ ಬೇಗ ಮಾಡಿ ಅಂತ ತುಂಬ ಹಂಗೆ ಬೇಗ ಮಾಡಿ ಮಾಡಿ ಅಂತ ಒಂದು ಸಿಕ್ಸ್ ಮಂತ್ಸ್ ಆಗೋಯ್ತು. ಆಮೇಲೆ ಕೊನೆಗೆ ಇವತ್ತು ಇಲ್ಲಿ ನಾವು ನೋಡ್ತಾ ಇದೀವಿ, ನೀವು ನೋಡ್ತಾ ಇದ್ದೀರಾ, ಇಲ್ಲಿವರೆಗೂ ಬಂದಿದೆ.
ಸರ್ ಸರ್ ಯಾವ ಯೂಟ್ಯೂಬ್ ಚಾನಲಲ್ಲಿ ಅವೈಲೇಬಲ್ ಇರುತ್ತೆ ಈ song?
So Wallis Flix YouTube channel ಅಂತ ಇವಾಗಲೂ almost four songs already release ಆಗಿದೆ. ಸೊ ಇದು ಇದು ಸೇರಿನೇ. ಸೊ ಇವತ್ತು ಲೆವೆನ್ಗೆ ರಿಲೀಸ್ ಆಗಿದ್ದು, ಲೆವೆನ್ ಲೆವೆನ್ಗೆ. ಸೊ ವಾಲಿಸ್ ಫ್ಲಿಕ್ಸ್ ಅಂತ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಬಂದ್ಬಿಡುತ್ತೆ. So thank you sir.
Yes sir, thank you so much. ಒಳ್ಳೇದಾಗಲಿ ಹಾಡಿಗೆ. ಸೊ ಎಲ್ರಿಗೂ all the best.
Thank you sir. Thank you.
Yes yes so ಸ್ನೇಹಿತರೆ, ಇದಾಗಿತ್ತು Magne ಆಲ್ಬಮ್ ಸಾಂಗ್ನ ತಂಡದ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದಗಳು.